ಧವಲ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಮುಗಿಲ ಏಣಿ ಏರಿ ನಿಂದು ವಿಜಯ ಭೇರಿ ಬಾರಿಸಿ ಬಾರಿಸಿ. ಧವಲ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಸಿಂಧು ಕಣಿವೆಯೊಡಲಿನಿಂದ ವೀರಗಾಣ ಮೊಲಗಳಿ ಧ್ಯೇಯ ರವಿಯ ಕಿರಣ ತರುಣ ಎದೆಯ ಗುಡಿಯ ಬೆಳಗಲಿ. ಎದ್ದು ನಿಲ್ಲು ಭಾರತ ದಿವ್ಯ ಪ್ರಭೆಯ ಬೀರುತಾ ಬೀರುತಾ. ಧವಲ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ ಮುಗಿಲ ಏಣಿ ಏರಿ ನಿಂದು ವಿಜಯ ಭೇರಿ ಬಾರಿಸಿ ಬಾರಿಸಿ. ಧವಲ ಹಿಮದ ಗಿರಿಯ ಮೇಲೆ ಅರುಣ ಧ್ವಜವ ಹಾರಿಸಿ.
ಕುರುಂಜಿ ಜಾನಕಿ ವೆಂಕಟರಮಣಗೌಡ ಸಭಾಭವನ ಈ ಪುಣ್ಯಸ್ಥಳದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ Sullia ತಾಲೂಕಿನ Sullia ನಗರದ ವಿಜಯದಶಮಿ ಉತ್ಸವಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಇವತ್ತು ನಮ್ಮೊಂದಿಗೆ ಇರುವವರ ಪರಿಚಯ ಶ್ರೀಯುತ ಡಾಕ್ಟರ್ ಮನೋಜ್, Sullia ದ ನಗರದ ನಿವಾಸಿ, ವೃತ್ತಿಯಲ್ಲಿ ಕೆ ವಿ ಜಿ ದಂತ ವಿದ್ಯಾಲಯದ ಪ್ರೊಫೆಸರ್, ಮಂಗಳೂರು ವಿಭಾಗದ ಸಹಸೇವಾ ಪ್ರಮುಖ.
ಸಾವಧಾನ್ ಉತ್ತಿಷ್ಟ. ಸಂಘ ಆರಾಮ.
ಇದೀಗ ಸ್ವಯಂ ಸೇವಕರಿಂದ ವಿಶೇಷ ಉಪವಿಷ್ಟ ವ್ಯಾಯಾಮ ಪ್ರದರ್ಶನ.
उपविष्ट व्यायाम एक से सार्थक करो। एक, दो, तीन, चार, पाँच, छः, सात, आठ। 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 एक, दो, तीन, चार, पाँच, छः, सात, आठ।
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ Sullia ನಗರ ಮಂಡಲ ಶತಾಬ್ದಿ ವರ್ಷದ ವಿಜಯದಶಮಿ ಉತ್ಸವದ ವೇದಿಕೆಯಲ್ಲಿರುವ ಅತಿಥಿಗಳು ಶ್ರೀಯುತ ಡಾಕ್ಟರ್ ರವಿಕಾಂತ್ ಜಿ, Sullia ದ ಪ್ರಖ್ಯಾತ ಪ್ರಸೂತಿ ಮತ್ತು ಸ್ತ್ರೀರೋಗಶಾಸ್ತ್ರ ತಜ್ಞರು. ಮೂಲತಃ ಇವರು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ನಂದಿಹಳ್ಳಿಯ ನಿವಾಸಿ. ಪ್ರಸ್ತುತ Sullia ದ ಕೆ ವಿ ಜಿ ವೈದ್ಯಕೀಯ ಕಾಲೇಜಿನ ಪ್ರಸೂತಿ ತಜ್ಞರ ವಿಭಾಗದ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವತ್ತಿನ ವಿಜಯದಶಮಿ ಉತ್ಸವದ ಬಗ್ಗೆ ಮಾತನಾಡುವವರು ಶ್ರೀಯುತ ರಾಜೇಶ್ ಜಿ ವಿ, ಕಡಬದ ಕುಂತೂರಿನವರು. ತಮ್ಮ ಬಿ ಸಿ ಎ ಪದವಿ ಮುಗಿಸಿದ ನಂತರ ಕಳೆದ ಹದಿನೈದು ವರ್ಷಗಳಿಂದ ಸಂಘದ ಪ್ರಚಾರಕರಾಗಿರ್ತಾರೆ. ಶ್ರೀಯುತರು ಸಾಗರ ಶಿವಮೊಗ್ಗ ಜಿಲ್ಲೆಯ ಜಿಲ್ಲೆಯ ಪ್ರಚಾರಕರಾಗಿ ಮತ್ತು ಮೈಸೂರು ಹಾಗೂ ತುಮಕೂರು ವಿಭಾಗದ ವಿಭಾಗ ಪ್ರಚಾರಕರ ಪ್ರಚಾರಕರಾಗಿ ರಾಜ್ಯ ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿ ಪ್ರಸ್ತುತ ಕರ್ನಾಟಕ ದಕ್ಷಿಣ ಪ್ರಾಂತದ ಸಾಮರಸ್ಯ ಸಹ ಸಂಯೋಜಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಪರಮಪೂಜನೀಯ ಶ್ರೀ ಗುರೂಜಿ ಅವರ ಅಮೃತವಚನ. ಸಂಘದ ವಿಚಾರವು ಪ್ರತಿಯೊಬ್ಬ ವ್ಯಕ್ತಿಯ ಅಂತಃಕರಣಕ್ಕೂ ಹೋಗಿ ಮುಟ್ಟು ಮುಟ್ಟುವಂತಾಗಿದೆ. ಸಂಘದ ಕಾರ್ಯವು ಹಳ್ಳಿ ಹಳ್ಳಿಗೂ ಹಬ್ಬುವಂತಾಗಿದೆ. ಭಗವಂತನ ವಿರಾಟ ಸ್ವರೂಪವಾಗಿರುವ ಅಸೀಮ ಸಾಮರ್ಥ್ಯದಿಂದ ತುಂಬಿದ ಹಿಂದೂ ಸಮಾಜವು ಇನ್ನೊಮ್ಮೆ ಎಚ್ಚೆತ್ತು ವೈಭವದಿಂದ ಚೈತನ್ಯದಿಂದ ಮೆರೆಯುವಂತಾಗಿದೆ.
ಪರಮಪೂಜನೀಯ ಶ್ರೀ ಗುರೂಜಿ ಮಹೋದಯಸ್ಸಿಕೆ ಅಮೃತವಚನ್. ಸಂಘಸ್ಯ ವಿಚಾರಃ ಪ್ರಕೃತಸ್ಯ ವ್ಯಕ್ತಿಸ್ಯ ಹೃದಯಂ ಪ್ರಪುಣ್ಯಾತ್ ಗ್ರಾಮೇಷು ಅಪಿ ಸಂಘಸ್ಯ ಕಾರ್ಯ ಪ್ರಸರತು. ಈಶ್ವರಸ್ಯ ಮಹಾತ್ಮಸ್ಯ ಮೂರ್ತರೂಪಃ ಅಸೀಮ ಕ್ಷಮತಾಭಿಃ ಪರಿಪೂರ್ಣಃ ಹಿಂದೂ ಸಮಾಜ ಪುನಃ ಏಕವಾರಂ ಜಾಗೃತಃ ವೈಭವೇನ್ ಜೀವನಶಕ್ತಿನ ಚ ಪ್ರಕಾಶತು.
ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಹಿಂದೂ ಇದುವೇ ನವಗಾನ.
ಇದುವೇ ನವಗಾನ. ಎಲ್ಲ ಭೇದ ಮರೆತು ಬನ್ನಿರಿ ನಾವು ಸಮಾನ, ಸಾರುವ ಇಂದು ಎಲ್ಲರೂ ಹಿಂದು, ಇದುವೇ ನವಗಾನ, ಇದುವೇ ನವಗಾನ. ದುಡಿದರು ಕಾಣುತ ಕೇಶವರಂದು ಐಕ್ಯದ ಸುಂದರ ಕನಸು, ಐಕ್ಯದ ಸುಂದರ ಕನಸು. ಪಣ ತೊಡಿರೆಂದು ಮಾಡುವೆವೆಂದು ಎಲ್ಲವನೂ ನನಸು, ಎಲ್ಲವನೂ ನನಸು.
ನಮ್ಮ ಪರಂಪರೆಯಲ್ಲಿ ಹಬ್ಬಗಳಿಗೆ ಒಂದು ವಿಶೇಷವಾದಂತಹ ಮಹತ್ವ ಇದೆ. ನಮ್ಮ ಪೂರ್ವಜರು ಯಾವುದೇ ಹಬ್ಬವನ್ನು ಆಚರಣೆ ಮಾಡಬೇಕಿದ್ರೆ ಎರಡು ಕಲ್ಪನೆಗಳನ್ನು ಆ ಸಮಾಜದ ಮುಂದೆ ಇಡ್ತಾ ಇದ್ರು. ಒಂದು, ಆ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು ಅನ್ನುವಂಥ ಪೌರಾಣಿಕ ಹಿನ್ನೆಲೆಯನ್ನು ಕೊಡ್ತಾ ಇದ್ರು. ಏನಕ್ಕೆ ಆ ಹಬ್ಬ ಏನಕ್ಕೆ ಆಚರಿಸಬೇಕು, ಅವತ್ತಿನ ದಿವಸ ಏನು ನಡೆದಿದೆ, ಪೌರಾಣಿಕ ಅದರ ಹಿನ್ನೆಲೆ ಏನು ಅನ್ನೋದನ್ನು ಹೇಳ್ತಾ ಇದ್ರು. ಎರಡನೆಯದು, ಇವತ್ತು ಆ ಹಬ್ಬವನ್ನು ಯಾಕೆ ಆಚರಣೆ ಮಾಡಬೇಕು, ಅದರ ಪ್ರಸ್ತುತತೆ ಏನು ಅನ್ನುವಂಥ ಕಲ್ಪನೆಯನ್ನು ಕೊಡ್ತಾ ಇದ್ರು. ನಾವು ಇವತ್ತು ಇವತ್ತು ವಿಜಯದಶಮಿ ಉತ್ಸವವನ್ನು ನವರಾತ್ರಿಯ ಒಂಬತ್ತು ರಾತ್ರಿಗಳಲ್ಲಿ, ಒಂಬತ್ತು ದಿನಗಳಲ್ಲಿ ತಾಯಿ ದುರ್ಗೆಯನ್ನ, ದೇವಿಯನ್ನ ಬೇರೆ ಬೇರೆ ಸ್ವರೂಪದಲ್ಲಿ ಆರಾಧನೆ ಮಾಡಿ ಒಂಬತ್ತು ದಿನಗಳಲ್ಲಿ ಅನೇಕರು ದುರ್ಗಾ ಸಪ್ತಶತಿ ಪಾರಾಯಣವನ್ನ, ಚಂಡಿಕಾ ಹೋಮವನ್ನೆಲ್ಲ ಮಾಡ್ತಾರೆ. ಇವತ್ತು ವಿಜಯ ಸಿಕ್ಕಿದಂಥ ದಿವಸ, ವಿಜಯ ದಕ್ಕಿದಂಥ ದಿವಸ ಅಂತ ಅಂದ್ಕೊಂಡು ವಿಜಯದಶಮಿ ಉತ್ಸವವನ್ನು ಆಚರಣೆ ಮಾಡ್ತೀವಿ. ಪೌರಾಣಿಕ ಹಿನ್ನೆಲೆಯಲ್ಲಿ ಇವತ್ತು ರಾಕ್ಷಸರಿಗೆ, ಅಸುರಿ ಶಕ್ತಿಗಳಿಗೆ, ಅಧರ್ಮಕ್ಕೆ, ಅನ್ಯಾಯಕ್ಕೆ ಸೋಲಾದಂಥ ದಿವಸ, ನ್ಯಾಯಕ್ಕೆ, ಸತ್ಯಕ್ಕೆ, ಧರ್ಮಕ್ಕೆ ಜಯಗಳಿಸಿದಂಥ ದಿವಸನೂ ಹೌದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ನೂರು ವರ್ಷಗಳಲ್ಲಿ ಈ ವಿಜಯದಶಮಿಯನ್ನು ಉತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಸಂಘಕ್ಕೆ ಇದು ನೂರನೇ ವಿಜಯದಶ ದಶಮಿ. ಸಂಘ ಕೂಡ ಕಳೆದ ನೂರು ವರ್ಷದಲ್ಲಿ ಏನು ಕೆಲಸ ಮಾಡ್ತಿದೆ ಅಂತ ಕೇಳಿದ್ರೆ, ಈ ರೀತಿಯ ವ್ಯಕ್ತಿಯ ಜೊತೆಯಲ್ಲಿರುವಂಥ ರಾಕ್ಷಸಿ ಗುಣ ಏನಿದೆ ಅದನ್ನು ನಾಶ, ಗೊತ್ತಿಲ್ಲದೆ ನಾಶ ಮಾಡ್ತಾ ಮಾಡ್ತಾ ಯಾವುದು ದೇವತಾ ಗುಣ ಇದೆ ಅದಕ್ಕೆ ಪೋಷಣೆ ಕೊಡುವಂಥ ಕೆಲಸವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಳೆದ ನೂ ನೂರು ವರ್ಷಗಳಲ್ಲಿ ಆ ಕೆಲಸ ಮಾಡ್ತಾ ಇದೆ. ತನ್ನ ಒಂದು ಗಂಟೆ ಶಾಖೆಯ ಮೂಲಕ ಆ ಶಾಖೆಯ ಒಳಗಿನ ಚಟುವಟಿಕೆಯನ್ನು ನೋಡಿದ್ರೆ ಏನು ಇದರಲ್ಲಿ ಅಂತ ಕೇಳಿದ್ರೆ, ತಮ್ಮ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಪೂರಕವಾಗಿ ಬದುಕಲಿಕ್ಕೆ ಏನೇನು ಗುಣಗಳು ಬೇಕು ಆ ಗುಣಗಳ ನಿರ್ಮಾಣವನ್ನ ಸಂಘ ಗೊತ್ತಿಲ್ಲದೆ ನಿರ್ಮಾಣ ಮಾಡ್ತಾ ಬಂತು. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರರ ಘಟ್ಟದಲ್ಲಿ ಯೋಚನೆ ಮಾಡ್ತಿರ್ಬೇಕಿದ್ದಾಗ ಒಂದು ಒಳ್ಳೆಯ ಅಂಶ ಹೇಳಬಹುದು. ಅದೇನು ಅಂತ ಕೇಳಿದ್ರೆ, ಜಗತ್ತಿನ ಯಾವ ಸಂಘಟನೆ ಕೂಡ ನೂರು ವರ್ಷಗಳಲ್ಲಿ ಇಷ್ಟು ಸುದೀರ್ಘ ಕಾಲವಾಗಿ ಕೆಲಸ ಮಾಡಿದ ಇತಿಹಾಸ ಇಲ್ಲ. ಅನೇಕ ಸಂಘಟನೆಗಳು ಪ್ರಾರಂಭ ಆಗಿದೆ, ಅನೇಕ ಆಂದೋಲನಗಳು ಪ್ರಾರಂಭ ಆಗಿದೆ. ಆದರೆ ಆ ಆಂದೋಲನಗಳು, ಆ ಸಂಘಟನೆಗಳು ಪ್ರಾರಂಭ ಆಗಿ ಅವರ ಯಾರು ಪ್ರಾರಂಭ ಮಾಡಿದ್ರು ಅವರ ಕಾಲದ ನಂತರ ಅದು ಎರಡು ವಿಭಜನೆ ಆಗಿರುವುದನ್ನು ನೋಡಿರ್ತೀವಿ ನಾವು. Communist Party of India, I M X Z Y ಎಲ್ಲವೂ ಆಗ್ಬಿಟ್ಟಿದೆ. ಆರ್ ಎಸ್ ಎಸ್ ಯಾವತ್ತು R S S one two three ಆಗ್ಲೇ ಇಲ್ಲ. ಎರಡನೇದು, ಯಾವ ಉದ್ದೇಶಕ್ಕೋಸ್ಕರ ಕೆಲಸ ಮಾಡ್ತಿತ್ತೋ ಈ ರಾಷ್ಟ್ರದ ಪರಮ ವೈಭವ ಆಗಬೇಕು, ಇಲ್ಲಿರುವಂತ ವ್ಯಕ್ತಿ ಅವನು ರಾಷ್ಟ್ರ ಕೇಂದ್ರಿತ ಬದುಕನ್ನ ನಡೆಸಬೇಕು, ಪರಮ ಪವಿತ್ರ ಧ್ವಜವನ್ನ ಗುರುವಾಗಿ ಸ್ವೀಕಾರ ಮಾಡಿಕೊಂಡು ಯಾವ ಉದ್ದೇಶಕ್ಕೆ ಆರಂಭ ಆಯಿತು ಆ ಉದ್ದೇಶದಲ್ಲಿ ಯಾವತ್ತೂ ಬದಲಾವಣೆ ಆಗಿಲ್ಲ, ಬದಲಾವಣೆ ಆಗಿಲ್ಲ. ಸಂಘವನ್ನ ಪ್ರಾರಂಭ ಮಾಡಿದಂಥ ಡಾಕ್ಟರ್ ಜಿ ಅವರು, ಡಾಕ್ಟರ್ ಕೇಶವ ಬಲಿರಾಮ್ ಪಂತ್ ಹೆಡಗೇವಾರವರು, ಅವರು ಜನ್ಮಜಾತ ದೇಶಭಕ್ತರು ಅಂತ ಹೇಳ್ತಾರೆ. ಯಾಕೆ ಜನ್ಮಜಾತ ದೇಶಭಕ್ತರು ಅಂತ ಹೇಳ್ತಾರೆ ಅಂತಂದ್ರೆ, ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಅವರು ಹುಟ್ಟಿದಾಗ ಬ್ರಿಟಿಷರ ವಿರುದ್ಧ ಆಂದೋಲನಗಳು, ಹೋರಾಟಗಳು ನಡೀತಾನೆ ಇತ್ತು. ಆ ಸಂದರ್ಭದಲ್ಲಿ ಅವರಿಗೆ ಎಂಟನೇ ವಯಸ್ಸು, ಎರಡನೇ ಕ್ಲಾಸು ಅಂತ ಅನ್ಕೋಬಹುದು ಈಗ. ಆ ವಯಸ್ಸಿನಲ್ಲಿ ವಿಕ್ಟೋರಿಯಾ ರಾಣಿಯ ಪಟ್ಟಾಭಿಷೇಕದ ಐವತ್ತನೇ ವರ್ಷದ ಕಾರ್ಯಕ್ರಮ ನಡೀತಾ ಇತ್ತು. ಭಾರತದಾದ್ಯಂತ ಆಚರಣೆ ನಡೀತು. ಸಹಜವಾಗಿ ಬ್ರಿಟಿಷರ ಆಳ್ವಿಕೆ ಮಾಡ್ತಿದ್ದ ಕಾರಣಕ್ಕೋಸ್ಕರ ಭಾರತದಲ್ಲೂ ಕೂಡ ಸಂಭ್ರಮದ ಆಚರಣೆ ನಡೀತಾ ಇತ್ತು. ಆ ಎರಡನೇ ಕಾ ತರಗತಿಯ ಪುಟ್ಟ ಬಾಲಕನಿಗೆ ಮಿಠಾಯಿಯನ್ನು ಕೊಡ್ತಾರೆ. ಎಲ್ರಿಗೂ ಮಿಠಾಯಿ ಕೊಡ್ತಾರೆ, ಅವನಿಗೂ ಕೊಡ್ತಾರೆ. ಆ ಬಾಲಕ ಮಿಠಾಯಿಯನ್ನ ತೆಗೆದು ಬಿಸಾಡ್ತಾನೆ ಅದನ್ನ. ಅಣ್ಣ ಕೇಳ್ತಾನೆ, ಯಾಕೆ ಮಿಠಾಯಿ ಇಡಿಸಿಲ್ವ ನಿನಗೆ ಅಂತ ಕೇಳ್ತಾನೆ. ಆಗ ಕೇಶವ ಹೇಳ್ತಾನೆ, ಯಾವುದೋ ದೇಶದ ವಿಕ್ಟೋರಿಯಾ ರಾಣಿಯಂತೆ ಆಕೆ ನಮ್ಮನ್ನ ಆಳ್ವಿಕೆ ಮಾಡುದಂತೆ ಅವಳ ಐವತ್ತನೇ ವರ್ಷ ಪಟ್ಟಾಭಿಷೇಕ ನಾವ್ಯಾಕೆ ಆಚರಣೆ ಮಾಡಬೇಕು? ಇದಕ್ಕೆ ಜನ್ಮಜಾತ ದೇಶಭಕ್ತರು ಅಂತ ಹೇಳ್ತೀವಿ. ನಾವೆಲ್ಲ ದೇಶಭಕ್ತರಾಗಿದ್ದೀವಿ. ಹೇಗೆ ಅಂತ ಕೇಳಿದ್ರೆ, ನಮಗೆ ಹೊರಗಿನಿಂದ ಹೇಳಿಕೊಟ್ಟಲಾಗಿತ್ತು ದೇಶಭಕ್ತಿ ಅಂದ್ರೆ ಏನು, ರಾಷ್ಟ್ರ ಅಂದ್ರೆ ಏನು. ಆ ಕಾರಣಕ್ಕೆ ನಾನೆಲ್ಲ ದೇಶಭಕ್ತನಾಗಿದ್ದೀನಿ. ಆದರೆ ಡಾಕ್ಟರ್ ಜಿಯ ರಕ್ತದಲ್ಲೇ ದೇಶಭಕ್ತಿಯ ಸಂಚಲನ ಉಂಟು ಮಾಡ್ತಿತ್ತು ಅನ್ನೋದಕ್ಕೆ ಆ ಒಂದು ಪುಟ್ಟ ಘಟನೆ ಸಾಕ್ಷಿ. ಯಾವ ವಯಸ್ಸಿನಲ್ಲಿ ಮಿಠಾಯಿ ತಿನ್ನಬೇಕಾದಂಥ ವಯಸ್ಸಿನಲ್ಲಿ ಆ ಮಿಠಾಯಿಯ ಹಿನ್ನೆಲೆ ಏನು ಅಂತ ಹುಡುಕಿದಂಥ ಬಾಲಕ ಕೇಶವ. ಅಷ್ಟಕ್ಕೆ ನಿಲ್ಲಲ್ಲ ಅವ್ರದ್ದು. ಎಂಟನೇ ತರಗತಿಗೆ ಬರಬೇಕಿದ್ರೆ ಅವಾಗ ವಂಗಭಂಗದ ಚಳುವಳಿ ನಡೀತಾ ಇತ್ತು.
ವಂಗಭಂಗದ ಚಳುವಳಿ ನಡೀತಾ ಇತ್ತು. ಬಂಗಾಳದ ವಿಭಜನೆ, ಲಾರ್ಡ್ ಕರ್ಜನ್ ವಯಲಿ ಅನ್ನ ಬಂಗಾಳದ ವಿಭಜನೆಯನ್ನು ಮಾಡ್ತಾನೆ, ಬಂಗಾಳನ್ನು ಒಂದು ಮಾಡಬೇಕು ಅನ್ನುವಂಥ ಆಂದೋಲನ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ವಂದೇ ಮಾತರಂ ಒಂದು ಪ್ರೇರಣೆ ಗೀತೆಯಾಗಿ ನಿಂತ್ಕೊಳ್ಳತ್ತೆ. ಬ್ರಿಟಿಷರಿಗೆ ನಡುಕ ಸೃಷ್ಟಿಯಾಗತ್ತೆ. ಹೇಗಾದ್ರೂ ಮಾಡಿ ಈ ಆಂದೋಲನವನ್ನು ನಿಲ್ಲಿಸಬೇಕು ಅಂತ ಅಂದ್ಕೊಂಡು ವಂದೇ ಮಾತರಂ ಮೇಲೆ ನಿಷೇಧವನ್ನು ಹೇರ್ತಾರೆ. ವಂದೇ ಮಾತರಂ ಅನ್ನುವಂಥ ಶಬ್ದವನ್ನು ಉಚ್ಚಾರ ಮಾಡುವುದು ಅಪರಾಧ, ಯಾರ್ಯಾರು ಉಚ್ಚಾರಣೆ ಮಾಡ್ತಾರೋ ಅವರನ್ನ ಜೈಲಿಗಟ್ಟಲಾಗುವುದು. ಇವರ ತರಗತಿಗೆ ಇನ್ಸ್ಪೆಕ್ಟರ್ ಬಂದಾಗ, ಪರೀಕ್ಷೆಗೆ ಇನ್ಸ್ಪೆಕ್ಟರ್ ಬಂದಾಗ ಇವರ ತರಗತಿಯಲ್ಲಿರುವವರು ಎಲ್ಲರೂ ಎದ್ದು ನಿಂತು ವಂದೇ ಮಾತರಂ ಹಾಡ್ತಾರೆ. ಇಡೀ ತರಗತಿಗೆ ತರಗತಿನೇ ಡಿಬಾರ್ ಆಗಿ ಹೋಗುತ್ತೆ. ಕಡೆಗೆ ಶಾಲೆಯಲ್ಲಿರುವಂಥ ಆಡಳಿತ ಮಂಡಳಿ ಮತ್ತು ಪೋಷಕರೆಲ್ಲ ಸೇರಿಕೊಂಡು ಏನಾದರೂ ಸರಿ ಮಾಡಿಸೋಣ ಅಂತ ಹೇಳಿ, ಆಯ್ತು ಮಕ್ಕಳೆಲ್ಲ ಕ್ಷಮೆ ಕೇಳಲಿ, ಆಮೇಲೆ ನಾವು ಸೇರ್ಕೊಳ್ಳೋಣ ಅಂತ ನಿಶ್ಚಯ ಮಾಡುತ್ತೆ. ಎಲ್ಲ ಮಕ್ಕಳು ಕ್ಷಮೆ ಕೇಳ್ತಾ ಬರ್ತಾರೆ. ಆದ್ರೆ ಕೇಶವ ಅಲ್ಲೂ ಕೂಡ ಕ್ಷಮೆ ಕೇಳಲ್ಲ. ಆಕೆ ಆತ ಹೇಳ್ತಾನೆ, ಯಾವ ಶಾಲೆಯಲ್ಲಿ ರಾಷ್ಟ್ರಭಕ್ತಿಯನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲೋ, ಯಾವ ಶಾಲೆಯಲ್ಲಿ ನನ್ನ ದೇಶದ ಗುಣಗಾನವನ್ನು ಹಾಡಲಿಕ್ಕೆ ಸಾಧ್ಯವಿಲ್ಲವೋ ಆ ಶಾಲೆನೇ ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಆ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗೆ ಸೇರ್ಕೋತಾರೆ. ಆಮೇಲೆ ಅವರು ವೈದ್ಯಕೀಯ ಪದವಿಯನ್ನ ಮುಂದುವರಿಸಬೇಕು ಅಂತ ಅಂದ್ಕೊಂಡು ನಾಗ್ಪುರದಿಂದ ಹಿಡಿದು ಕೋಲ್ಕತ್ತಾವನ್ನು ಆಯ್ಕೆ ಮಾಡ್ಕೋತಾರೆ. ಯಾಕೆ ಕಲ್ಕತ್ತಾವನ್ನು ಆಯ್ಕೆ ಮಾಡ್ಕೋತಾರೆ ಅಂತ ಕೇಳಿದ್ರೆ, ಕಲ್ಕತ್ತಾ ಅಂತಂದ್ರೆ ಅದು ಕ್ರಾಂತಿಕಾರಿಗಳ ಕೇಂದ್ರ. ಅಲ್ಲಿ ಹೋಗ್ಬಿಟ್ರೆ ನಾನು ದೇಶದ ಚಟುವಟಿಕೆಯಲ್ಲಿ, ದೇಶದ ವಿರುದ್ಧ, ಬ್ರಿಟಿಷರ ವಿರುದ್ಧ ನಡೀತಿರುವಂತ ಆಂದೋಲನದಲ್ಲಿ ನಾನು ಪಾಲ್ಗೊಳ್ಬೋದು ಅಂತ ಅಂದ್ಕೊಂಡು ಅವರು ಕಲ್ಕತ್ತಾದಲ್ಲಿ ವೈದ್ಯಕೀಯ ಶಿಕ್ಷಣವನ್ನು ಆರಂಭಿಸ್ತಾರೆ. ಅಲ್ಲಿ ಬರೇ ಕ್ರಾಂತಿಕಾರಿ ಮಾತ್ರ ಆಗುವುದಲ್ಲ, ಕ್ರಾಂತಿಕಾರಿಗಳನ್ನ ಆಯ್ಕೆ ಮಾಡುವಂತ ಅನುಶೀಲನಾ ಸಮಿತಿ, ಆ ಸಮಿತಿಯ ಸದಸ್ಯರಾಗಿಯೂ ಕೂಡ ಕೆಲಸ ಮಾಡ್ತಾರೆ. ಯಾರು ಕ್ರಾಂತಿಕಾರಿಗಳು ಆಗಬೇಕು ಅನ್ನೋ ಒಂದು ಆಯ್ಕೆ ಸಮಿತಿ ಇರುತ್ತಲ್ಲ, ಆ ಸಮಿತಿಗೆ ಸದಸ್ಯರಾಗಿ ಕೆಲಸ ಮಾಡ್ತಾರೆ. ಅದನ್ನ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೂ ಅನಿಸತ್ತೆ, ಬರೇ ಈ ಕೆಲಸ ಆದ್ರೆ ಮಾತ್ರ ಸಾಕಾಗಲ್ಲ, ಇಡೀ ದೇಶದ ಎಲ್ಲಾ ಜನರನ್ನ ಒಗ್ಗೂಡಿಸುವಂತ ಆಗಿನ ಕಾಂಗ್ರೆಸ್, ಬಾಲಗಂಗಾಧರ ತಿಲಕ್, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾ ಇತ್ತು. ನಾಗ್ಪುರಕ್ಕೆ ಬಂದು ವಿದರ್ಭ ಪ್ರಾಂತದ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ಗಾಂಧೀಜಿಯವರಿರ್ಬೋದು, ಬಾಲಗಂಗಾಧರ ತಿಲಕ್ ಅವರಿರ್ಬೋದು, ಸ್ವಾತಂತ್ರ್ಯ ಹೋರಾಟವನ್ನ ಜನಸಾಮಾನ್ಯ ಹೇಗೆ ಮಾಡ್ಬೋದು ಅನ್ನುವಂಥ ಕಲ್ಪನೆ ಕೊಟ್ಟವರು ಅಂತ ಕೊಟ್ಟವರು ಗಾಂಧೀಜಿ ಮತ್ತು ತಿಲಕ್ ಅವರು. ಆಗಿನ ಕಾಂಗ್ರೆಸ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಂದ್ರೆ ಎಲ್ಲರೂ ಬಂದೂಕಿಡ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಸಾಮಾನ್ಯ ಜನ ಏನ್ ಮಾಡ್ಬೋದು ಏನು ಮಾಡ್ಬೋದು ಅಂತ ಕೇಳಿದ್ರೆ, ಸ್ವದೇಶಿ ವಸ್ತುಗಳನ್ನು ಬ ಬಳಸುವುದರ ಮೂಲಕ, ವಿದೇಶಿ ವಸ್ತುವನ್ನು ಸುಡುವುದರ ಮೂಲಕ ನಾನು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಬೋದು ಅನ್ನುವ ಕಾಂಗ್ರೆಸ್ಸಿನ ಹೋರಾಟದಲ್ಲಿ, ಸ್ವಾತಂತ್ರ್ಯದ ಪರವಾದ ಹೋರಾಟದಲ್ಲಿ ಡಾಕ್ಟರ್ ಜಿ ಅವರು ತೊಡಗಿಸ್ಕೊಳ್ತಾರೆ. ಆದರೆ ಕಾಂಗ್ರೆಸ್ಸಿನ ನೇತೃತ್ವವನ್ನು ತಗೊಂಡಂತ ನಾಯಕರ ಒಂದು ತುಷ್ಟೀಕರಣ ನೀತಿ ಏನಿದೆ ಅದು ಡಾಕ್ಟರ್ ಜಿ ಮನಸ್ಸನ್ನು ಒಂದು ಸ್ವಲ್ಪ ಕಸಿವಿಸಿಗೊಳಿಸುತ್ತೆ. ಬರೇ ಡಾಕ್ಟರ್ ಜಿ ಅಂತ ಅಲ್ಲ, ಆಗಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಂತ ಅನೇಕ ಪ್ರಮುಖರ ಮನಸ್ಸನ್ನು ಕಸಿವಿಸಿಗೊಳಿಸುತ್ತೆ. ಯಾಕೆಂತ ಕೇಳಿದ್ರೆ, ಗಾಂಧೀಜಿ ಒಂದ್ ಕಡೆ ಸ್ವತಃ ಸ್ವತಃ ಹೇಳ್ತಾರೆ ಏನು ಅಂತ ಕೇಳಿದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅಂತ ಕೇಳಿದ್ರೆ ಮುಸಲ್ಮಾನರು ಅನಿವಾರ್ಯ. ಯಾಕೆ ಅಂತ ಕೇಳಿದ್ರೆ ಪ್ರತಿಯೊಬ್ಬ ಮುಸಲ್ಮಾನ ಆತ ಗೂಂಡ, ಹಿಂದೂಗಳವರು ಹೇಡಿಗಳು, ಕವಾರ್ಡ್ ಆತ. ಹಾಗೆ ಸ್ವಾತಂತ್ರ್ಯ ಬೇಕು ಅಂತ ಕೇಳಿದ್ರೆ ಮುಸಲ್ಮಾನರು ಬೇಕು, ಮುಸಲ್ಮಾನರು ಬೇಕು ಮಾತ್ರ ಅಲ್ಲ. ಹಾಗಾಗಿ ತುಷ್ಟೀಕರಣದ ನೀತಿ ಅನ್ನೋದಿದೆ ಅಲ್ಲ, ಅದು ಅಲ್ಲಿಂದ ಪ್ರಾರಂಭ ಆಗ್ಲಿಕ್ಕೆ ಶುರುವಾಗತ್ತೆ. ಅಂದ್ರೆ ಡಾಕ್ಟರ್ ಜಿ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೊಂದು ಅನಿಸತ್ತೆ, ಸ್ವಾತಂತ್ರ್ಯ ನಮ್ಗೆ ಯಾಕೆ ಹೋಯ್ತು? ನಮ್ಮಲ್ಲಿ ಪರಾಕ್ರಮ ಇರ್ಲಿಲ್ವಾ? ಶೌರ್ಯಕ್ಕೆ ಏನಾದ್ರು ಕೊರತೆ ಇತ್ತಾ? ಛತ್ರಪತಿ ಶಿವರಾಜ ಶಿವಾಜಿ ಇರ್ಬೋದು, ರಾಣಾ ಪ್ರತಾಪ್ ಇರ್ಬೋದು, ಪೃಥ್ವಿರಾಜ ಸಿಂಗ್ ಚೌಹಾನ್ ಇರ್ಬೋದು, ಏನು ಕಡಿಮೆ ಇರಲಿಲ್ಲ ನಮ್ಮ ಪರಾಕ್ರಮಕ್ಕೇನು. ಎಷ್ಟರ ಮಟ್ಟಿಗೆ ಪರಾಕ್ರಮ ಇತ್ತು ಅಂತ ಕೇಳಿದ್ರೆ, ಮೊಘಲರು ಅರಬರು ಎಲ್ಲ ದಕ್ಷಿಣಕ್ಕೆ ದಿಲ್ಲಿಗೆ ಬರಬೇಕಿದ್ರೆ ಸುಮಾರು ಐನೂರು ಆರ್ನೂರು ವರ್ಷಗಳ ಕಾಲ ಸಮಯವನ್ನು ತಗೊಂಡಿದ್ರು. ಅಲ್ಲಿಯ ತನಕ ಹೋರಾಟ ಮಾಡಿ ತಡೆದು ನಿಲ್ಲಿಸಿದಂತ ಇತಿಹಾಸ ನಮ್ದು. ಆದ್ರೆ ಸ್ವಾತಂತ್ರ್ಯ ಯಾಕೆ ಹೋಯ್ತು? ಜ್ಞಾನಕ್ಕೆ ಏನಾದ್ರೂ ಕೊರತೆ ಇತ್ತಾ? ಏನು ಕೊರತೆ ಇರಲಿಲ್ಲ. ಅಂದ್ರೆ ಬರೇ ಬ್ರಿಟಿಷರ ಶಕ್ತಿಯ ಕಾರಣಕ್ಕೋಸ್ಕರ ಅಥವಾ ಆಳ್ವಿಕೆ ಮಾಡುವರಂತ ಸಾಮರ್ಥ್ಯ ಕಾರಣಕ್ಕೋಸ್ಕರ ಗೆದ್ದಿದ್ದಾರೆ ಅಂತಲ್ಲ. ಹಿಂದೂ ಸಮಾಜದಲ್ಲಿ ನಿಧಾನವಾಗಿ ಒಂದೊಂದು ಅಂಶಗಳು ಶಿಥಿಲತೆಗೆ ಕಾರಣ ಬಂತು. ಆಯ್ತು, ಅಕಸ್ಮಾತ್ ಸ್ವಾತಂತ್ರ್ಯ ಸಿಕ್ತು. ಈ ಸ್ವಾತಂತ್ರ್ಯವನ್ನು ಸುದೀರ್ಘ ಕಾಲ ಉಳಿಸಿಕೊಳ್ಳುವಲ್ಲಿ ನಾವು ಯಶಸ್ವಿ ಆಗ್ತೀವ? ಈ ಪ್ರಶ್ನೆಯನ್ನು ಕಾಡಲಿಕ್ಕೆ ಶುರುವಾಯಿತು. ಹಾಗಾಗಿ ಈ ಪ್ರಶ್ನೆಗೆ ಉತ್ತರದ ಸ್ವರೂಪವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜನನ ಆಗತ್ತೆ. ಅತ್ಯಂತ ಸಹಜವಾಗಿ ಒಂದು ಮಗು ಹೇಗೆ ಈ ಭೂಮಿ ಮೇಲೆ ಹುಟ್ಟಿ ದೊಡ್ಡದಾಗಿ ಬೆಳೀತಾ ಹೋಗುತ್ತೋ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ಆರಂಭ ಆಗಿ ನಿಧಾನಕ್ಕೆ ವಿಕಾಸ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಸಂಘದ ಬಗ್ಗೆ ಏನು ಮಾಡಿದೆ ಅನ್ನೋದ್ರ ಬಗ್ಗೆ ನಾನು ಹೇಳಬೇಕಾಗಿದೆ. ನಮಗೆಲ್ಲರಿಗೂ ಅನೇಕರಿಗೆ ಗೊತ್ತು, ನಮಗೆ ಹೆಂಗ್ ನಡೆಯಿತು ಅನ್ನೋದು ಎಲ್ರಿಗೂ ಗೊತ್ತು.
ವ್ಯಕ್ತಿಯ ನಿರ್ಮಾಣ, ವ್ಯಕ್ತಿಯ ಒಳಗಡೆ ಸಾಮಾಜಿಕ ಬದುಕಿಗೆ ಬೇಕಾದಂತ ಏನೇನು ಅಂಶಗಳು ಬೇಕು ಅನ್ನೋ ತುಂಬಿಸುವ ಕೆಲಸವನ್ನ ಸಂಘ ಮಾಡ್ತು. ಅದಾದ್ಮೇಲೆ ಬರೀ ವ್ಯಕ್ತಿ ನಿರ್ಮಾಣ ಮಾಡಿ ಸಾಕಾಗಲ್ಲ ಅಂತ ಅಂದ್ಕೊಂಡು ಅನೇಕ ವಿವಿಧ ಕ್ಷೇತ್ರಗಳು ಆರಂಭ ಆಗ್ತಾ ಹೋಯಿತು. ವ್ಯವಸ್ಥಾ ಪರಿವರ್ತನಾ ಅಂತ ಅಂದ್ಕೊಂಡು ಹೀಗೆ ಬೇರೆ ಬೇರೆ ಆಯಾಮಗಳು, ಚಟುವಟಿಕೆಗಳು ಆರಂಭ ಆಗ್ತಾ ಹೋಯಿತು. ಯಾಕೆ ಇದೆಲ್ಲ ಶುರುವಾಯಿತು ಅಂತ ಕೇಳಿದ್ರೆ, ನಮ್ಮ ಸಮಾಜವನ್ನ ಕಲ್ಪನೆ ಮಾಡಿಕೊಂಡಾಗ, ನಮ್ಮ ಸಮಾಜ ನೆನಪು ಮಾಡಿಕೊಂಡಾಗ ಇದಕ್ಕೆ ಉತ್ತರ ಸಿಗ್ತಾ ಹೋಗತ್ತೆ. ನಾವು ಪ್ರಪಂಚದ ಬೇರೆ ಬೇರೆ ದೇಶಗಳನ್ನ, ದೇಶ ಬೇರೆ ಬೇರೆ ನಾಗರಿಕತೆಯನ್ನ ನೋಡಿದ್ರೆ ನಮ್ಮ ಸಮಾಜ ಯಾಕೆ ಶ್ರೇಷ್ಠ, ಬೇರೆ ಸಮಾಜ ಯಾಕೆ ನಾಶ ಆಯಿತು ಅಂತ ಕೇಳಿದಾಗ ನಮ್ಗೆ ಉತ್ತರ ಸಿಗ್ತಾ ಹೋಗುತ್ತೆ. ನಾವು ಗ್ರೀಕ್ ಸಂಸ್ಕೃತಿಯನ್ನ ಕೇಳ್ತೀವಿ. ನಾವು ಇವತ್ತು ಕೂಡ ಸಮಾಜ ವಿಜ್ಞಾನದಲ್ಲಿ ಅಥವಾ ವಿಜ್ಞಾನ ಪಾಠದಲ್ಲಿ ಯಾವುದಾದ್ರೂ ಶಬ್ದವನ್ನು ಹೇಳಬೇಕಾದ್ರೆ ಗ್ರೀಕ್ ವರ್ಡ್ ಇಂಥದ್ದು ಅಂತ ಹೇಳ್ತಾರೆ. ಅಂತ ಅಷ್ಟು ಮೇಧಾವಿಗಳು. ಆ ಗ್ರೀಕ್ ಸಂಸ್ಕೃತಿ ಇಲ್ಲ ಇವತ್ತು. ದೇಶ ಇದೆ, ಅಲ್ಲಿ ಮೂಲ ಸಂಸ್ಕೃತಿ ಇಲ್ಲ. ಈಜಿಪ್ಟಿಯನ್ ಸಂಸ್ಕೃತಿ ಬಗ್ಗೆ ಕೇಳ್ತೀವಿ. ಅಂದ್ರೆ ಯಾರು ಸ್ಪ್ರಿಂಕಲ್ಸ್ ಅನ್ನ, ಯಾರು ಮಮ್ಮಿಗಳನ್ನ ನಿರ್ಮಾಣ ಮಾಡಿದಂತ, ಪಿರಮಿಡ್ ಅನ್ನ ನಿರ್ಮಾಣ ಮಾಡಿದಂತ ಈಜಿಪ್ಟಿಯನ್ ಸಂಸ್ಕೃತಿ ಇಲ್ಲ ಇವತ್ತು. ದಾಳಿಗೆ ಒಳಗಾದಂತ ಹದಿನೈದು ವರ್ಷದಲ್ಲೇ ಆ ಸಂಸ್ಕೃತಿ, ಆ ನಾಗರಿಕತೆ ನಾಶ ಆಗಿ ಹೋಯಿತು. ಹರಫಾ ಮೊಹಂಜಾದರೋ ನಾಗರಿಕತೆ ಇತ್ತೋ ಇಲ್ಲೋ ಅನ್ನೋದಕ್ಕೆ ಸಂಶೋಧನೆ ನಡೀತಾ ಇದೆ, ಅದರ ಕುರುಹುಗಳು ಸಿಗ್ತಾ ಇದೆ ಇವತ್ತು. ಸಾವಿರಾರು ವರ್ಷಗಳ ಕಾಲ ಸಂಸ್ಕೃತಿ ಇತ್ತು, ನಾಗರಿಕತೆ ಇತ್ತು. ಆದರೆ ದಾಳಿಗೆ ಒಳಗಾದ ಐವತ್ತು, ಹದಿನೈದು, ಇಪ್ಪತ್ತು ವರ್ಷಕ್ಕೆ ಆ ಸಂಸ್ಕೃತಿನೇ ನಾಶ ಆಗಿ ಹೋಗ್ಬಿಡ್ತು. ಯಾಕೆ ನಾಶ ಆಗ್ಬಿಡ್ತು? ನಮ್ಮ ಸಂಸ್ಕೃತಿ ಮೇಲೆ ನಾ ದಾಳಿ ಆಗಿಲ್ವಾ? ಹಿಂದೂ ಸಮಾಜದ ಮೇಲೆ ಕಳೆದ ಎರಡು ಸಾವಿರ ವರ್ಷದಲ್ಲಿ ಇವತ್ತು ನಡೀತಾ ಇದೆ. ಎರಡು ಸಾವಿರ ವರ್ಷಗಳ ಕಾಲ ನಿರಂತರ ದಾಳಿಗಳು ನಡೀತು. ಫ್ರೆಂಚರು, ಅರಬ್ಬರು, ಮೊಘಲರು, ಡಚ್ಚರು, ಬ್ರಿಟಿಷರು, ಒಂದಲ್ಲ ಒಂದು ಆಕ್ರಮಣ, ನಿರಂತರ ಆಕ್ರಮಣ. ಆದ್ರೆ ಈ ಸಂಸ್ಕೃತಿ ನಾಶ ಆಗಿಲ್ಲ. ಯಾಕೆ? ಯಾಕೆ ಅಂತ ಕೇಳಿದ್ರೆ ಆ ನಾಗರಿಕತೆಯನ್ನ, ಆ ಸಂಸ್ಕೃತಿಯನ್ನ, ಯಾವುದು ನಾಶ ಆದ ಸಂಸ್ಕೃತಿ ಇದೆಯೋ ಅದನ್ನ ಕಟ್ಟಿದ್ದು ಕೇವಲ ಒಬ್ಬ ರಾಜ ಅಥವಾ ನಾಲ್ಕೈದು ಜನ ತತ್ವ ತತ್ವಜ್ಞಾನಿಗಳು ಅಥವಾ ಯಾವುದೊಂದು ಪುಸ್ತಕ. ಹಾಗಾಗಿ ಅದು ದಾಳಿಗೊಳಗಾದ ತಕ್ಷಣ ಅದು ನಾಶ ಆಗಿ ಹೋಗ್ತಾ ಹೋಯ್ತು. ಇವಾಲ್ವ್ ಆಗಿಲ್ಲ, ಆ ನಾಗರಿಕತೆ ಇವಾಲ್ವ್ ಆಗ್ಲೇ ಇಲ್ಲ. ನಮ್ಮ ಹಿಂದೂ ಸಂಸ್ಕೃತಿ ಹಂಗೆ ಅಲ್ಲ, ಹಿಂದೂ ಸಮಾಜ ಹಂಗೆ ಅಲ್ಲ. ಹಿಂದೂ ಸಮಾಜ ಯಾವುದೋ ಒಬ್ಬ ಭಗವದ್ಗೀತೆಯನ್ನ ಸುಡುವುದರಿಂದ ಈ ಸಮಾಜ ನಾಶ ಆಗತ್ತಾ? ಖಂಡಿತ ಆಗಲ್ಲ. ಯಾರೋ ಒಬ್ಬ ಸ್ವಾಮೀಜಿಯನ್ನ ಹತ್ಯೆ ಮಾಡುವುದರಿಂದ ಈ ಸಂಸ್ಕೃತಿ ನಾಶ ಆಗತ್ತಾ? ಖಂಡಿತ ಆಗಲ್ಲ.
ಯಾವುದೊಬ್ಬ ರಾಜನ ಹತ್ಯೆ ಮಾಡಿದ ತಕ್ಷಣ ಈ ಸಮಾಜ ನಾಶ ಆಗಿಲ್ಲ. ಯಾಕೆ ಅಂತ ಕೇಳಿದ್ರೆ ಈ ನಾಗರಿಕತೆಯನ್ನ, ಈ ಸಂಸ್ಕೃತಿಯನ್ನ ಕಟ್ಟಿರೋದು ಇಲ್ಲಿರುವಂತ ಜನಸಾಮಾನ್ಯ ಜನ. ಧರ್ಮ ಅಂದ್ರೆ ಏನು, ಸಮಾಜ ಅಂದ್ರೆ ಏನು, ದೇಶ ಅಂದ್ರೆ ಏನು ಅಂತ ಅತ್ಯಂತ ಸ್ಪಷ್ಟವಾದ ಕಲ್ಪನೆ ಈ ಸಮಾಜಕ್ಕಿತ್ತು. ಅಷ್ಟು ಮಾತ್ರ ಅಲ್ಲ, ಕಾಲ ಕಾಲಕ್ಕೆ ಯುಗ ಧರ್ಮವನ್ನ ಯಾವುದು ಒಳಿತು, ಈಗಿನ ಕಾಲಕ್ಕೆ ಯಾವುದು ಬೇಕಾಗಿರೋದು ಅನ್ನುವಂತ ಚೆನ್ನಾಗಿ ಬಳಕೆ ಮಾಡಿಕೊಂಡಿರುವಂತ ಸಮಾಜ ಯಾವುದು ಅಂತ ಕೇಳಿದ್ರೆ ಅದು ಹಿಂದೂ ಸಮಾಜ. ಹಾಗಾಗಿ ನಾಗರಿಕತೆ ಸತ್ತಿಲ್ಲ. ದೋಷಗಳಿರ್ಲಿಲ್ವಾ ಕೇಳಿದ್ರೆ ನಾವು ಸತಿ ಪದ್ಧತಿಯ ಬಗ್ಗೆ ಹೇಳ್ತೀವಿ. ನಾವು ನಾವೆಲ್ಲ ಸಮಾಜ ವಿಜ್ಞಾನದಲ್ಲಿ ಓದಿರುವವರೇ, ಎಂಟನೇ ತರಗತಿಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಸತಿ ಪದ್ಧತಿ ಅನ್ನುವಂಥ ಅನಿಷ್ಟ ಪದ್ಧತಿ ಇತ್ತು ಅಂತ ಇವತ್ತು ಹೇಳುತ್ತಿರ್ತಾರೆ. ಅಂದ್ರೆ ಗಂಡ ಸತ್ತ ತಕ್ಷಣ ಸ್ವಇಚ್ಛೆಯಿಂದ ಅಥವಾ ಬಲವಂತವಾಗಿ ಗಂಡನ ಚಿತೆಗೆ ಹೆಂಡತಿ ಕೂಡ ಹಾರಬೇಕಾಗಿತ್ತು. ಇವತ್ತೆಲ್ಲಾದ್ರೂ ಇದೆಯಾ? ಆಗಿನ ಕಾಲದಲ್ಲಿ ಯಾಕೆ ಮಾಡಿದ್ರೆ ಗೊತ್ತಿಲ್ಲ, ಅದು ಆದಷ್ಟು ವಿಮರ್ಶೆ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಇವತ್ತು ಎಲ್ಲೂ ಇಲ್ಲ. ಬಾಲ್ಯ ವಿವಾಹ ಇತ್ತು. ಬಾಲ್ಯ ವಿವಾಹ ಹೆಂಗೆ ಅಂತ ಕೇಳಿದ್ರೆ, ಹುಟ್ಟಿದ ಮಗು ತೊಟ್ಟಿಲಲ್ಲಿ ಮಲಗಿಸುವ ಮುಂಚೆ ಈ ಮಗುವಿಗೆ ಗಂಡು ಯಾರು, ಈ ಮಗುವಿಗೆ ಹೆಣ್ಣು ಯಾರು ಅಂತ ನಿಶ್ಚಯ ಮಾಡುವಂತ ಕಾಲಘಟ್ಟ ಇತ್ತು. ಎಲ್ಲಾದ್ರೂ ಇದೆ ಇವತ್ತು? ಬಾಲ್ಯ ವಿವಾಹ ಪ್ರಕರಣ ಅಂತ ಘಟನೆ ಉಲ್ಲೇಖ ಆಗತ್ತೆ. ಯಾವುದು ಅಂತ ಕೇಳಿದ್ರೆ ಹದಿನೆಂಟು ವರ್ಷ ಆಗಿಲ್ಲ ಕಾರಣ ಅನ್ನುವ ಕಾರಣಕ್ಕೋಸ್ಕರ ಪ್ರಕರಣ ದಾಖಲಾಗತ್ತೆ ಹೊರತು ಎಲ್ಲಾದ್ರೂ ಒಂದು ಕಡೆಗೆ ಹುಟ್ಟಿದ ಮಗುವಿಗೆ ಗಂಡು ನಿಶ್ಚಯ ಮಾಡುವಂತ ಹೆಣ್ಣು ನಿಶ್ಚಯ ಮಾಡುವಂತ ಪರಂಪರೆ ಎಲ್ಲಾದ್ರೂ ಇದೆಯಾ? ಇಲ್ಲ. ಅಂದ್ರೆ ಕಾಲ ಕಾಲಕ್ಕೆ ಈ ಸಮಾಜವನ್ನ ಯಾವುದು ಬೇಕು, ಯಾವುದು ಒಳಿತು, ಯಾವುದು ಕೆಟ್ಟದ್ದು, ಯಾವುದು ಸರಿ, ಯಾವುದು ತಪ್ಪು ಅಂತ ವಿಮರ್ಶೆ ಮಾಡ್ತಾ ಅದನ್ನ ನಿರೂಪಿಸ್ತಿತ್ತು ಅಂತ ಸಮಾಜ ಇತ್ತು. ಇವತ್ತು ಅನೇಕ ಮಂಡಳಗಳಲ್ಲಿ, ಇಡೀ ದೇಶದಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿನಲ್ಲಿ ಈ ರೀತಿಯ ಉತ್ಸವ ನಡೀತಾ ಇದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸ್ವಯಂ ಸೇವಕರು ಸೇರ್ತಾ ಇದ್ದಾರೆ. ನಾನು ಆರ್ ಎಸ್ ಎಸ್, ನಾನು ಸ್ವಯಂ ಸೇವಕ, ನಾನು ಈ ರಾಷ್ಟ್ರ ಕಾರ್ಯದಲ್ಲಿ ಭಾಗಿಯಾಗ್ತೀನಿ ಅಂತ ಹೆಮ್ಮೆಯಿಂದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ.
ಇಂದು ವಿಶೇಷ ದಿವಸ ವಿಜಯದಶಮಿ, ಅಂದರೆ ಅಸತ್ಯದ ಮೇಲೆ ಸತ್ಯದ ಜಯದ ಜಯ ಜಯ ನಡೆದ ದಿವಸ. ಹಾಗೂ ಇವ ಇನ್ನೂ ಎರಡು ವಿಶೇಷ ದಿವಸ ಇವತ್ತು ಅವರ ನಮ್ಮ ರಾಷ್ಟ್ರ ಮಹಾಪಿತ ಮಹಾತ್ಮ ಗಾಂಧಿಯವರ ಜಯಂತ್ಯೋತ್ಸವ. ಸತ್ಯ ಹಾಗೂ ಅಹಿಂಸೆಯಿಂದ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟ ಮಹಾತ್ಮ ಗಾಂಧಿಯವರ ಜಯಂತ್ಯೋತ್ಸವ. ಅದೇ ರೀತಿ ಸರಳತೆ ಹಾಗೂ ಪ್ರಾಮಾಣಿಕತೆಯಿಂದ ನಮ್ಮ ಪ್ರೀತಿಯ ನಮ್ಮೆಲ್ಲರ ಪ್ರೀತಿಯ ಪ್ರಧಾನ ಪ್ರಧಾನಮಂತ್ರಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರದು ಸಹ ಜನ್ಮದಿನೋತ್ಸವ. ಇಂಥೆಲ್ಲ ವಿಶೇಷ ದಿವಸದಿಂದ ನಾವೆಲ್ಲ ಕೂಡಿದ್ದೇವೆ ಶತಮಾನೋತ್ಸವದ ಆಚರಣೆಗೋಸ್ಕರ.
ಅವರು ಪರಿಚಯಿಸಿದ ಹಾಗೆ ನಾನು ಕೆ ವಿ ಜಿ ಮೆಡಿಕಲ್ ಕಾಲೇಜಿನಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿದ್ದೇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಅವರ ಕಾರ್ಯ ಚಟುವಟಿಕೆಗಳ ಬಗ್ಗೆ ನಮಗೆ ಅಷ್ಟೊಂದು ಗೊತ್ತಿಲ್ಲ, ಏನೆಲ್ಲ ನಡೀತಾ ಉಂಟು, ಏನು ಮಾಡ್ತಾ ಇದ್ದಾರೆ ಇವರು ಅಂತ. ಆದರೆ ನಮಗೆ ರಾಷ್ಟ್ರೀಯ ಸೇವಾ ಸಂಘದಿಂದ ಅನುಕೂಲಗಳು ತುಂಬ ಆಗಿದ್ದಾವೆ. ಅಂದರೆ ಈಗ ನಾವು ಒಂದು ಯಾವುದೋ ಒಂದು ಸಾಂಕ್ರಾಮಿಕ ರೋಗ ರುಜಿನಗಳಿಂದ ಎಷ್ಟೊಂದು ತೊಂದರೆಗಳು ಈಡಾಗಿತ್ತು ಜನಗಳಿಗೆ. ಆವಾಗೆಲ್ಲ ಈ ಸಂಘದ ಜನಗಳು ಬಂದ್ಬಿಟ್ಟು ರೋಗಿಗಳಿಗೆ ಏನೆಲ್ಲ ಕಷ್ಟಗಳು ಬೇಕಿತ್ತು, ಅವ್ರಿಗೆ ಆಕ್ಸಿಜನ್ ಸಿಲಿಂಡರ್ ಬೇಕಿತ್ತು ನಮ್ಮ ಕೋವಿಡ್ ಟೈಮಲ್ಲಿ, ಮತ್ತು ಎಮರ್ಜೆನ್ಸಿ ಹಾಸ್ಪಿಟಲ್ಗಳನ್ನು ಮೇಕ್ ಓವರ್ ಹಾಸ್ಪಿಟಲ್ಗಳು ಬೇಕಿತ್ತು, ಅದೆಲ್ಲ ಮಾಡಿಕೊಟ್ಟಿದ್ದಾರೆ. ಮತ್ತು ಏನಾದರೂ ಭೂಕಂಪನಗಳು, ನ್ಯಾಚುರಲ್ ಡಿಸಾಸ್ಟರ್ ಆಗ್ತದೆ, ಫ್ಲಡ್ಸ್ಗಳಾಗ್ತದೆ, ಫ್ಲಡ್ ರಿಲೀಫ್, ಇದೆಂಥ ಏನೇ ನ್ಯಾಚುರಲ್ ಡಿಸಾಸ್ಟರ್ಗಳಾದರೂ ಸಹ ಮತ್ತೆ ಫಸ್ಟ್ ನಮಗೆ ನೆನಪು ಬರೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಮಾಡಿದ ಸಹಾಯಗಳು. ಆ ಜನತೆಗಳು ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಅದು ಯಾವುದನ್ನು ವಿಚಾರ ಮಾಡದೆ ಈ ಸಂಘದಿಂದ ಜನಗಳು ಬಂದ್ಬಿಟ್ಟು ಅವರ ಜನಗಳಿಗೆ ಏನೇನು ಸಹಾಯ ಬೇಕು ಪ್ರತಿಯೊಂದನ್ನು, ಅವರ ಹೆಸರು ಟಿ ವಿಯಲ್ಲಿ ಬರ್ತದೆ, ಅವರ ಅವರಿಂದ ಅದರಿಂದ ಅದರಿಂದ ಅದಕ್ಕೆ ಯಾವುದೇ ಕೀರ್ತಿ ಬರ್ತದೆ, ಅದು ಯಾವುದು ವಿಚಾರ ಮಾಡದೆ ನಮ್ಮ ದೇಶದ ಜನಗಳಿಗೆ ನಮ್ಮಿಂದ ಸಹಾಯ ಆಗಬೇಕು, ನಮ್ಮ ದೇಶದ ಜನಗಳಿಗೆ ಯಾವುದೇ ಥರದ ತೊಂದರೆ ಬರಬಾರ್ದು ಅಂತ ಹೇಳಿಬಿಟ್ಟು ಸ್ವ ಇಚ್ಛೆಯಿಂದ ಬಂದು ಪ್ರತಿಯೊಬ್ಬರೂ ಸಹ ಅವರು ಸಹಾಯ ಮಾಡಿಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ನೆನೆಸ್ಕೋಬೇಕು. ಮತ್ತು ನಾವು ಹೇಳಬೇಕು ಅಂತಂದರೆ ಹಿಂದೂ ಸಂಪ್ರದಾಯ, ಅವರು ಈಗ ಬೋಧಕರು ಹೇಳಿದರು, ನಮ್ಮ ಹಿಂದೂ ಸಂಪ್ರದಾಯಕ್ಕೆ ಸಾವಿರಾರು ವರ್ಷಗಳ ಪ್ರಶಂಸೆ ಉಂಟು, ಸಾವಿರಾರು ವರ್ಷಗಳಿಂದ ಹಿಂದೆಯಿಂದಲೇ ಬೆಳೆದುಕೊಂಡು ಬಂದಿದೆ. ಎಷ್ಟೋ ಸಿವಿಲೈಸೇಷನ್ಗಳು ಇಷ್ಟು ವರ್ಷ ನಡೀಲಿಕ್ಕೆ ಆಗಲಿಲ್ಲ. ಇದು ಇಷ್ಟೇ ಅಲ್ಲ, ಇನ್ನೂ ಅದೇ ಅನೇಕ ವಿಜ್ಞಾನಿಗಳು ನಮ್ಮ ಹಿಂದುತ್ವದ ಭಗವದ್ಗೀತೆಯನ್ನು ಓದಿ ಭಗವದ್ಗೀತೆಯನ್ನು ತಿಳಿದುಕೊಂಡು ಅವರು ಸಂಶೋಧನಾ ಶೋಧನೆಗಳನ್ನು ಪೂರ್ಣಗೊಳಿಸಿದ್ದಾರೆ. ಇದೆಲ್ಲ ನಮಗೆ ಹೆಮ್ಮೆಯ ವಿಷಯ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.